ನಮ್ಮೂರಿನ ವೇದಿಕೆಯನ್ನು ಅಲಂಕರಿಸಿರುವ ಡ್ರೀಮ್_ಡೀಲ್ ಕಂಪನಿಯ ಎಂ ಡಿ ರಾಗಿರುವ ಸುಹೇಲ್ ರವರೇ, ಒಳ್ಳೆಯ ಮಾತುಗಾರ ಅಂತ ಗೊತ್ತಾಯಿತು, ಕನಸುಗಾರ ಅಂತ ಗೊತ್ತಾಯಿತು, ಜೀವನದಲ್ಲಿ ಆಸಕ್ತಿ ಮೂಡಿಸುವಂತ ವ್ಯಕ್ತಿ ಅಂತ ಗೊತ್ತಾಯಿತು. ನನಗೆ ಈ ಕಾರ್ಯಕ್ರಮಕ್ಕೆ ಬರಕ್ಕೆ ಒಂದು ಹುರಿದುಂಬಿಸಿದ್ದೇನು ಅಂತಂದ್ರೆ, ನಿರುದ್ಯೋಗಿ ಯುವಕರಿಗೆ ಒಂದು ಒಂದು ಕೆಲಸ ಕಟ್ಟಿಕೊಡುವಂತ ಕಾಯಕ ಕಂಪನಿ ಮಾಡ್ತಾ ಇದೆ. ಬಡ ಜನರಿಗೆ ಬಹಳಷ್ಟು ಸಹಾಯ ಮಾಡ್ತಿದೆ. ಬರೀ ಕಂಪನಿ ಅಷ್ಟೇ ಅಲ್ಲ, ಬರೀ ವ್ಯಾಪಾರ ಅಷ್ಟೇ ಅಲ್ಲ, ಸಮಾಜಮುಖಿ ಕೆಲಸ ಕೂಡ ಮಾಡ್ತಿದೆ ಅನ್ನುವ ಒಂದು ಅಂಶ ನನಗಿಲ್ಲಿ ಸೆಳೀತು. ಕಾನೂನು ರೀತಿಯ ಎಲ್ಲಾ ರೀತಿಯ ಒಂದು ಅದನ್ನ ತಳಹದಿಯಾಗಿ ಇಟ್ಕೊಂಡು ಈ ಸಂಸ್ಥೆಯನ್ನ ನೀವು ಪ್ರಾರಂಭ ಮಾಡಿರೋದು. ಹಾಗೆ ಬರೀ ಕರ್ನಾಟಕದಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ವಿಸ್ತಾರ ಮಾಡಿರೋದು. ಅದರ ಜೊತೆಗೆ ಸಾ ಸುಹೇಲ್ ಹೇಗೆ ತನ್ನ ಜೀವನದಲ್ಲಿ ಕಷ್ಟಪಟ್ಟ, ಆ ತರ ಜೀವನದಲ್ಲಿ ಕಷ್ಟಪಡುತ್ತಿರುವ ಹುಡುಗರನ್ನ, ಸಣ್ಣ ವಯಸ್ಸಿನ ಹುಡುಗರಿಗೂ ಕೂಡ ಜೀವನದಲ್ಲಿ ನೆಲೆ ಕಾಣ್ಕೊಳ್ಳೋಕ್ಕೋಸ್ಕರ ಅವರಿಗೂ ಉದ್ಯೋಗವನ್ನ ಕೊಟ್ಟು, ಅವರಿಗೂ ಸಂಪಾದನೆಯ ದಾರಿಯನ್ನು ತೋರಿಸಿ, ಅವರಿಗೂ ಕೂಡ ನ್ಯಾಯವಾಗಿ ನೀತಿಯ ರೂಪದಲ್ಲಿ ಹೇಗೆ ಹೋಗ್ಬೋದು, ಹೇಗೆ ಸಂಪಾದನೆ ಮಾಡ್ಬೋದು, ಹೇಗೆ ಗ್ರಾಹಕರನ್ನ ನಾವು ಬರೀ ಮಾತಿನಲ್ಲಿ ಅಥವಾ ಅವರಿಗೆ ಕೊಡುವ ಗಿಫ್ಟ್ಗಳಲ್ಲಿ, ಬಹುಮಾನಗಳಲ್ಲಿ ಆಕರ್ಷಣೆ ಮಾಡೋದಷ್ಟೇ ಅಲ್ಲದೆ ನಾವು ಅವರ ನಂಬಿಕೆಯನ್ನು ಕೂಡ ಹೇಗೆ ಉಳಿಸ್ಕೊಂಡು ಹೋಗ್ಬೋದು ಅಂದ್ರೆ, ಬರೀ ಒಂದೂವರೆ ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಗ್ರೋತ್ ಆಗಿರೋ ಒಂದು ಕಂಪ್ನಿ ಬಗ್ಗೆ ನಿಜವಾಗ್ಲೂ ನಾವು ಹಲವಾರು ರೀತಿಯಲ್ಲಿ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಅದರಿಂದ ಇದು ಈ ಸಂಸ್ಥೆ ಈ ನಂಬಿಕೆಯನ್ನು ಉಳಿಸೋದ್ರ ಜೊತೆಗೆ ದೊಡ್ಡದಾಗಿ ಬೆಳೀಲಿ, ಇನ್ನೆಷ್ಟು ಜನಕ್ಕೆ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸೋದಂತಾಗ್ಲಿ. ಎಷ್ಟೋ ಜನ ತಾಯಂದ್ರಿಗೆ ಅವನು ಹೇಳ್ತಿದ್ದ, ಆ ಯಾರಿಗೊಬ್ರಿಗೆ ಕಾರ್ ಬಂತು ಅಂತ ಹೇಳಿ. ನಾನು ಇದರಲ್ಲಿ ಕೂಡ ಒಂದು ತಾಯಿಗೆ ಸೈಟ್ ಬಂದಿದ್ದು ಕೂಡ ಫೋಟೋ ನೋಡಿದೆ ಈಗ ನಾನು. ಆ ತರದ ಹಲವಾರು ಕನಸುಗಳನ್ನ ನನಸು ಮಾಡಕ್ಕೆ ಹೊರಟಿದ್ದೀರಿ. ನಿಮ್ಮ ಟ್ಯಾಗ್ ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲದರ ಜೊತೆಗೆ ನಿಮ್ಮ ಸಂಸ್ಥೆ ದೊಡ್ಡದಾಗಿ ಬೆಳೀಲಿ. ಬರೀ ನಮ್ಮ ರಾಜ್ಯದಲ್ಲ, ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಹಬ್ಬಿಕೊಂಡಿದ್ರಿ. ಆ ರೀತಿ ಅಂತಾರಾಷ್ಟ್ರೀಯ ಮಟ್ಟಿಗೆ ಕೂಡ ಬೆಳೀಲಿ ಅಂತ ಆಶಿಸ್ತಾ ಹಾರ್ದಿಕ ನಮಸ್ಕಾರಗಳು.